ಎನ್ನ ಜರಿದೆಲ, ಒಂದು ಹಣದ ಹೆಮ್ಮೆಯಿಂದ ಎನ್ನ ಜರಿದೆಲ ಅಂತಕ್ಕಂಥದ್ದು ನರಮನುಷ್ಯರಿಗೆ ಯಾರಿಗೂ ಕೊಡಬೇಡ.
ಹಾಂ. ಹಾಂ, ಹೌದು ಹೌದು.
ವಿಕ್ರಮನಿಗೆ ಕೊಟ್ಟಿರೋದೇ ಸಾಕು.
ಹೌದು.
ವಿಕ್ರಮ ಅನುಭವಿಸ್ತಿರೋದೇ ಸಾಕು.
ಹೌದು.
ನರಮನುಷ್ಯರಿಗೆ ಯಾರಿಗೂ ಕೊಡಬೇಡ ಕಣಪ್ಪ ಅಂತ ಹೇಳಿ.
ಹ್ಮ್ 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 ಹ್ಮ್
ಹೌದು.
ಹಾಂ, ಅಷ್ಟೇ.
ಹ್ಮ್ ಹತ್ರ ತಮ್ಮದು ಹ್ಮ್.
ಅಷ್ಟೇ ಅಷ್ಟೇ. ಸುಭದ್ರ ಪರಿಣಯನ? ಹಾಂ, ಓಕೆ.
ಸುಭದ್ರ ಪರಿಣಯ.
ಓಕೆ ಓಕೆ
ಸಗಡಲಾಸ ಗಂಗಾಧರ ಗೌರೀಶ ಪರಮೇಶ ಗೌರೀವರ ಶಿವರಾಮ ಭವಶರಣ ಮೋಹನ ಸುಂದರ ಮೃಗಭರಣ ಪಾವನ ಶಂಕರ ಭವಹರಣ ಪರಮದಯಾಕರ ದಿವ್ಯಾಧಾರ ಹರ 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 ಶಿವ ಮಹಾದೇವ ಶಿವರಾಮ ಭವಶರಣ.
ಹ್ಮ್.
ಸಂತೋಷ ಸಂತೋಷ.
ತುಂಬ ಖರ್ಚು ಮಾಡಿ ನಾಟಕವನ್ನು ಆಡಬೇಕಾಗಿತ್ತು.
ಹ್ಞೂ.
ನೀವು ರಂಗ ಸಜ್ಜಿಕೆಯನ್ನು ತರಲಿಕ್ಕೆ ಯಾವ ಒಂದು ಇದನ್ನ ಮಾಡ್ತಿದ್ರಿ? ಸೀನ್ಸ್ ಅಂತ ನಾವೇನು ಹೇಳ್ತೀವಿ ಇವತ್ತು, ಸೀನ್ಸ್ ಅಂತ ಏನು ಹೇಳ್ತೀವಿ, ರಂಗ ಸಜ್ಜಿಕೆ ಯಾವ ಊರಿಂದ ತರಿಸ್ತಾ ಇದ್ರಿ ಅವಾಗ?
ಹಾಂ. ಹಾಂ. ನಾವು ಕರಗಡ.
ಕರಗಡದಲ್ಲಿ ಒಂದು
ಕರಗಡದ ಪುಪ್ಪಣ್ಣ ಅಂತ.
ಹಾ ಹಾ.
ಅವ್ರ ಅವ್ರ ಸಾಮಾನು ಇತ್ತು.
ಕರಗಡದ ಪುಪ್ಪಣ್ಣ ಅವರು.
ಕರಗಡದ ಪುಪ್ಪಣ್ಣ ಅವರು.
ಈಗೆಲ್ಲ ದೇವ್ರವ್ರು ಬಾ ಬಾಬಣ್ಣ ಅವ್ರದ್ದು ಬರುತ್ತೆ.
ದೇವನೂರು ಅವರು ಚನ್ನಬಸವೇಶ್ವರ ಡ್ರಾಮಾ ಸೀನರಿ ಇದೆ.
ಹಾಂ. ಹಾಂ.
ಹೌದು.
ಹಾಂ.
ಆಮೇಲೆ ಕಳಸಾಪುರದಲ್ಲಿ ನಮ್ಮ ಡಕಣಾಚಾರ್ಯರವರ ಮೂಕಾಂಬಿಕಾ.
ಹಾಂ. ಹಾಂ. ಅದರಲ್ಲೂ ಒಂದು ಸಾರಿ ತಂದಿದ್ದು.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ. ಆಮೇಲೆ ಜಾವಗಲ್ನಲ್ಲೂ ಒಂದು ಸೀನ್ಸ್ ಇತ್ತು ಅಂತ ಕೇಳಿದ್ದೆ.
ಆಂಧ್ರ ಆಂಧ್ರನಲ್ಲೂ ಒಂದು ಆಂಧ್ರನಲ್ಲೂ ಒಂದು
ಆಂಧ್ರಾಳ್ನಲ್ಲಿ. ಹಾಂ. ಹ್ಞೂ.
ತರಿಸಿದ್ದಾರೆ.
ಆರಾಧ್ಯ ಐನರು ಅಂತ ಐನರು ಅವ್ರದ್ದು ಒಂದು ಸಾಮಾನು ಇತ್ತು, ನಾಟಕ ಸಾಮಾನು, ಅದು ತರಿಸಿದ್ದು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಅದರಲ್ಲೂ ಆಟ ನಾಟಕ ಮಾಡಿದ್ವಿ.
ತುಂಬ ಒಳ್ಳೆಯದು ಅಪ್ಪಾಜಿ.
ಹಾಂ.
ನಿಜವಾಗ್ಲೂ ಇವತ್ತು ಏನಾಗಿದೆ ಅಂದರೆ ನಮ್ಮ ಇಂದಿನ ತಲೆಮಾರಿನ ಕಲೆಗಳೆಲ್ಲ ಕಳ್ಕೊಂಡು ಬರ್ತಾ ಇದೆ.
ಹಾಂ. ಓ.
ಕಾರಣ ಟಿ ವಿ ಮಾಧ್ಯಮ, ಆಮೇಲೆ ಇತ್ತೀಚಿನ ಮೊಬೈಲ್ ಯುಗ ಬಂದಾದ ಮೇಲೆ ಇವೆಲ್ಲ ಬಹಳ ಕಡಿಮೆ ಆಗ್ತಿರ್ತಕ್ಕಂಥದ್ದು. ನಾವೆಲ್ಲೋ ಒಂದು ಕಡೆ ನಮ್ಮ ತನವನ್ನು ಅಥವಾ ನಮ್ಮಲ್ಲಿರ್ತಕ್ಕಂಥ ಯಾವುದೋ ಒಂದು ವಸ್ತುವನ್ನು, ಅಮೂಲ್ಯವಾದ ವಸ್ತು ಕಳೆದೋಗ್ತಿದೆಯಾ ಅಂತ ಅಂದ್ಕೊಂಡ್ವಿ.
ಹಾಂ.
ಈಗಲಾದರೂ ನಾವು ಅಂದ್ಕೋಬೇಕಾಗಿದೆ. ಯಾಕೆಂದರೆ ಇವತ್ತು ಊರಿನಲ್ಲಿ ಆ ಸಂದರ್ಭದಲ್ಲಿ ನಿಮ್ಮ ಕಾಲದಲ್ಲಿ ವರ್ಷಕ್ಕೆ ಒಂದು ಎರಡು ನಾಟಕಗಳನ್ನು ಮಾಡ್ತಾನೇ ಇದ್ರಿ.
ಹಾಂ.
ಆಮೇಲೆ ಊರಿಗೆ ನಿಮ್ಮ ಅಭಿಪ್ರಾಯದಲ್ಲಿ ಊರಿಗೆ ಒಳ್ಳೇದಾಗುತ್ತೆ, ಮಳೆ ಬೆಳೆಗಳಿಂದ ಸಮೃದ್ಧವಾಗ್ತದೆ ಅಂತಕ್ಕಂಥ ಒಂದು ಸಂಪದ್ಭರಿತವಾದಂಥ ಒಂದು ಯೋಚನೆ ತಮ್ಮಲ್ಲಿತ್ತು. ಇವತ್ತು ಏನಾಗಿದೆ ಅಂತಂದರೆ ಅವನ್ನೆಲ್ಲ ಗೀಳು ಹೊರಟೋಗಿದೆ.